ಒಂದು ಊರಿನಲ್ಲಿ ಒಬ್ಬ ಚಿಕ್ಕ ಹುಡುಗ, ಅವನ ಹೆಸರು ರಮೇಶ. ಮನೆಯಲ್ಲಿ ಅತ್ಯಂತ ಕಡು ಬಡತನ. ಆದರೂ ಅವನ ತಂದೆ ಒಬ್ಬ ರೈತನಾಗಿದ್ದ. ಮನೆಯಲ್ಲಿ ಎಷ್ಟೇ ಕಷ್ಟವಿದ್ದರೂ ಬಡತನವಿದ್ದರೂ ಅವನು ಶಾಲೆಗೆ ಹೋಗುತ್ತಿದ್ದ. ಅವನ ತಂದೆಯೇ ಮನೆಯಲ್ಲಿ ಒಂದು ಹೊತ್ತಿನ ಊಟಕ್ಕೂ ತುಂಬ ಕಷ್ಟವಿತ್ತು. ಆದರೆ ಶಾಲೆಗೂ ಯಾವತ್ತೂ ತಪ್ಪಿಸುತ್ತಿರಲಿಲ್ಲ. ರಮೇಶ ಅರ್ಧಂಬರ್ಧ ಹರಿದ ಬಟ್ಟೆಯನ್ನೇ ಹಾಕಿಕೊಂಡು ಕಾಲಿಗೆ ಚಪ್ಪಲಿ ಇಲ್ಲದಿದ್ದರೂ ಸಹ ಶಾಲೆಗೆ ಓಡಿ ಹೋಗುತ್ತಿದ್ದ. ಅವನು ನೋಡಿದ ಅವನ ಸಹಪಾಠಿಗಳು ಅವನಿಗೆ ಶಾಲೆಗೆ ಏಕೆ ಬರುತ್ತೀಯಾ, ಹೋಗು ಕೂಲಿ ಮಾಡು ಎಂಬುದಾಗಿ ಅವನನ್ನು ಹೀಯಾಳಿಸುತ್ತಿದ್ದರು. ನಿನ್ನಂಥ ಬಡವನಿಗೆ ಯಾಕೆ ಬೇಕು ಶಾಲೆ ಎಂದು ಕೂಡ ಹೇಳುತ್ತಿದ್ದರು. ಅದನ್ನೆಲ್ಲ ಸಹಿಸಿಕೊಂಡ ರಮೇಶ ಶಾಲೆಗೆ ಬರುತ್ತಿದ್ದ. ರಮೇಶನು ಅತ್ಯಂತ ಚುರುಕಿನ ಹುಡುಗನಾಗಿದ್ದ. ಅವನು ಬೆಳೆದಂತೆ ಸನ್ ಓದಿನ ಜೊತೆ ಸಂಜೆಯ ವೇಳೆ ಒಂದು ಬೈಕ್ ರಿಪೇರಿ ಶಾಪಿನಲ್ಲಿ ಕೆಲಸಕ್ಕೆ ಸೇರುತ್ತಾನೆ. ಶಾಲೆ ಮುಗಿದ ನಂತರ ಅಲ್ಲಿ ಕೆಲಸ ಮಾಡಿ ನಂತರ ಮನೆಗೆ ಹೋಗುತ್ತಿದ್ದ. ರಾತ್ರಿಯ ವೇಳೆ ಎಲ್ಲರೂ ಮಲಗಿದಾಗ ತಾನು ಓದಿಕೊಳ್ಳುತ್ತಿದ್ದ. ಓದಿನಲ್ಲಿ ಸದಾ ಮುಂದಿದ್ದ ರಮೇಶ ತನ್ನ ಬಡತನದಿಂದ ಯಾವತ್ತೂ ಸಹ ಓದಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳುತ್ತಿದ್ದ. ನಂತರ ಬೆಳೆದು ದೊಡ್ಡವನಾದ ನಂತರ ಅವನು ಒಂದು ಎಲೆಕ್ಟ್ರಾನಿಕ್ ಉಪಕರಣಗಳ ರಿಪೇರಿ ಮಾಡುವ ಅಂಗಡಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡ. ಅಲ್ಲಿ ನಿಷ್ಠೆಯಿಂದ ದುಡಿದ, ಕೆಲಸವನ್ನು ಕಲಿತ. ಇತ್ತ ಶಿಕ್ಷಣವು ಪೂರ್ಣವಾಗುತ್ತಾ ಬಂದಿತ್ತು. ನಂತರ ಅವನು ಕೆಲಸವನ್ನು ಕಲಿತ ಮೇಲೆ ಕಾಲೇಜಿಗೆ ಹೋಗುತ್ತಾನೆ. ಒಂದು ಚಿಕ್ಕದಾದ ಎಲೆಕ್ಟ್ರಾನಿಕ್ ಅಂಗಡಿಯನ್ನು ತೆರೆಯುತ್ತಾನೆ. ಅದರಲ್ಲಿ ಹಳೆಯ T V, fridge, washing machine ಹಾಗೂ ಫ್ಯಾನ್ ಇಂಥ ಮುಂತಾದ ಎಲೆಕ್ಟ್ರಾನಿಕ್ ಉಪಕರಣಗಳನ್ನು ರಿಪೇರಿ ಮಾಡುತ್ತಾ ದುಡಿಮೆಯನ್ನು ಮಾಡಲು ಪ್ರಾರಂಭಿಸುತ್ತಾನೆ. ಹೀಗೆ ದುಡಿಮೆ ಮಾಡುತ್ತಾ ಇರುವಾಗ ಜನರ ಸಹಕಾರದಿಂದ ಅವನು ದುಡಿಮೆ ಬೆಳೆಯುತ್ತಾ ಹೋಗುತ್ತದೆ. ನಂತರ ತನ್ನದೇ ಆದ ಮತ್ತೆರಡು ಅಂಗಡಿಗಳನ್ನು ಅಕ್ಕಪಕ್ಕದಲ್ಲಿ ತೆರೆಯುತ್ತಾನೆ ಹಾಗೂ ಮೂರು ನಾಲ್ಕು ಜನ ಕೆಲಸಕ್ಕೂ ಕೊಡುತ್ತಾನೆ. ಯಶಸ್ಸಿನ ಮೆಟ್ಟಿಲೇರಿದ ರಮೇಶ ಎಂದೂ ಮತ್ತೆ ತಿರುಗಿ ನೋಡಲಿಲ್ಲ. ನಿಷ್ಠೆಯಿಂದ ದುಡಿದು ಇಂದು ಎಲೆಕ್ಟ್ರಾನಿಕ್ ಉಪಕರಣಗಳ ಅತ್ಯಂತ ದೊಡ್ಡ ಶೋರೂಮನ್ನು ಮತ್ತು ಒಂದು ಆಟೋಮೊಬೈಲ್ ಶೋರೂಮನ್ನು ಹೊಂದಿದ್ದಾನೆ. ನಾನು ಬಡವ, ಓದಲು ಸಾಧ್ಯವಿಲ್ಲ, ಕೆಲಸ ಮಾಡಲು ಸಾಧ್ಯವಿಲ್ಲವೆಂದು ಕೈಕಟ್ಟಿ ಕುಳಿತಿದ್ದರೆ ಇಂದು ಇಂಥ ಶೋರೂಮಿನ ಒಡೆಯನಾಗುತ್ತಿರಲಿಲ್ಲ. ಅದಕ್ಕೆ ಅವನು ಛಲ ಬಿಡದ ತ್ರಿವಿಕ್ರಮನಂತೆ ಕಷ್ಟಪಟ್ಟು ಓದಿ ಜೊತೆಗೆ ಕೆಲಸವನ್ನು ಕಲಿತು ಯಶಸ್ಸಿಗೋಸ್ಕರ ಕಷ್ಟಪಟ್ಟು ದುಡಿಯಬೇಕು. ನಮ್ಮ ಗುರಿಯನ್ನು ನೇರವಾಗಿ ಇಟ್ಟುಕೊಳ್ಳಬೇಕು. ಗುರಿ ತಲುಪುವ ಮಾರ್ಗದ ಕಡೆ ಹೆಚ್ಚಿನ ಗಮನ ಹರಿಸಬೇಕು. ಇದು ಒಂದು ಬಡ ಹುಡುಗನ ಯಶಸ್ಸಿನ ಯಶೋಗಾಥೆಯ ಕತೆ. ಮನಸ್ಸಿದ್ದರೆ ಮಾರ್ಗ ಎಂಬುದು ಈ ಕಥೆಯ ಸಾರಾಂಶವಾಗಿತ್ತು. ಸ್ನೇಹಿತರೆ, ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ. ಧನ್ಯವಾದ.